ಜುಲೈ ಆರು ಎರಡು ಸಾವಿರದ ಹದಿನಾರು. ಈ ದಿನ ನಮ್ಮ ದೇಶದಲ್ಲಿ ಒಂದು ವಿಚಿತ್ರ ಭಯ ಹುಟ್ಟಿದ ದಿನ. ಆರು ಸಾವಿರಕ್ಕೂ ಹೆಚ್ಚು ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಷನ್ಗಳನ್ನು ಮಾಡಿದ ವ್ಯಕ್ತಿ ಮೊದಲ ಬಾರಿಗೆ ಭಯಪಟ್ಟ ದಿನ. ಆ ವ್ಯಕ್ತಿಯ ಹೆಸರು gaurav tiwari. ಇಂದು ಈ ವಿಡಿಯೋದಲ್ಲಿ ಅವರ ಕೊನೆಯ ಕೇಸ್ ಬಗ್ಗೆ ನಾನು ಹೇಳುತ್ತೇನೆ. ಈ ಕೇಸ್ ಮುಗಿದ ಕೆಲವೇ ಸಮಯದ ನಂತರ ಅವರು ಮರಣ ಹೊಂದಿದ್ದರು. ಈ ಕತೆ ಆರಂಭವಾಗುವುದು ಎರಡು ಸಾವಿರದ ಒಂಬತ್ತರಲ್ಲಿ. ಆ ವರ್ಷ gaurav tiwari Indian Paranormal Society ಎಂಬ ಸಂಸ್ಥೆಯನ್ನು ಆರಂಭಿಸಿದ್ದರು. ಈ ಸಂಸ್ಥೆ ಸಾಮಾನ್ಯ ಸಮಾಜದ ಮೀರಿದ ಕೇಸನ್ನು ಪರಿಹರಿಸುತ್ತಿತ್ತು. ಮಾನವ ಮನಸ್ಸಿನ ಅರ್ಥವಾಗದ ಘಟನೆಗಳು, ಈ ಲೋಕದಾಚೆಯ ಶಕ್ತಿಗಳ ಜೊತೆ ಸಂಬಂಧ ಹೊಂದಿರುವ ಪ್ರಕರಣಗಳು. ಇಂತಹ ಪ್ರಕರಣಗಳನ್ನು gaurav tiwari ಮತ್ತು ಅವರ ತಂಡ ಭೇದಿಸುತ್ತಿತ್ತು. ಇಂತಹದೇ ಒಂದು ಪ್ರಕರಣ ಅವರ ಜೀವನಕ್ಕೆ ಮುಳುವಾಯಿತು. ಒಂದು ದಿನ gaurav tiwariಗೆ ದೆಹಲಿಯ Janakapuri ಪ್ರದೇಶದಿಂದ ಒಂದು ಕರೆ ಬರುತ್ತದೆ. ನನ್ನ ಮಗಳು ವಿಚಿತ್ರವಾಗಿ ವರ್ತಿಸುತ್ತಿದ್ದಾಳೆ, ಅವಳು ಸಾಮಾನ್ಯ ಮನುಷ್ಯಳಂತೆಯೇ ಕಾಣುತ್ತಿಲ್ಲ ಎಂದು ಆ ತಂದೆ ಹೇಳಿದರು. ಈ ಕೇಸನ್ನು ಅವರ ತಂಡವೇ ಹ್ಯಾಂಡಲ್ ಮಾಡಬೇಕಿತ್ತು. ಏಕೆಂದರೆ ಆ ದಿನ gaurav tiwariಯ ಆರೋಗ್ಯ ಚೆನ್ನಾಗಿರಲಿಲ್ಲ. ಅವರು ತುಂಬಾ ಡಿಪ್ರೆಷನ್ನಲ್ಲಿದ್ದರು. ಅವರ ಜೀವನ ಶೈಲಿ ಕೂಡ ಸಂಪೂರ್ಣವಾಗಿ ಬದಲಾಗಿತ್ತು. ಆದ್ರೆ ಆ ಹುಡುಗಿಯ ಸ್ಥಿತಿ ತುಂಬಾ ಗಂಭೀರವಾಗಿದೆ ಎಂದು ತಿಳಿದಾಗ gaurav tiwari ತಾನೇ ಹೋಗಬೇಕೆಂದು ನಿರ್ಧರಿಸಿದರು. ಕೆಲವರು ಹೇಳ್ತಾರೆ ಈ ಕೇಸ್ ಕೆಲವು ತಿಂಗಳ ಹಿಂದಿನದ್ದು ಎಂದು. gaurav tiwariಯ ತಂದೆ ಮತ್ತು ಇನ್ನೂ ಕೆಲವರು ಹೇಳುತ್ತಾರೆ ಈ ಕೇಸ್ gaurav tiwari ಸಾಯುವ ದಿನದ ಹಿಂದಿನ ಕೇಸ್ ಎಂದು. ಹಾಗಾದರೆ ಆ ರಾತ್ರಿ ನಡೆದದ್ದಾದರೂ ಏನು? ಅದು ತುಂಬಾ ರಹಸ್ಯಮಯ ಮತ್ತು ಅಪಾಯಕಾರಿಯಾದಂತಹ ಘಟನೆ. ಆ ಕರೆ ಬಂದ ದಿನ ಸಂಜೆ ಗೌರವ್ ಮತ್ತು ಅವರ ಟೀಮ್ ಇನ್ವೆಸ್ಟಿಗೇಷನ್ ಉಪಕರಣಗಳನ್ನು ಕಾರಿನಲ್ಲಿ ಇಡುತ್ತಿದ್ದರು. ಗೌರವ್ ಮುಂದೆ ಕೂತಿದ್ದರು, ಟೀಮ್ ಹಿಂದೆ ಕೂತಿತ್ತು. ಒಬ್ಬ ಟೀಮ್ಮೇಟ್ ಕೇಳ್ದ, ಸರ್ ನೀವು ಟೆನ್ಷನ್ನಲ್ಲಿದ್ದೀರಾ, ನಿಮ್ಮ ಆರೋಗ್ಯ ಸರಿ ಇದೆಯಾ ಎಂದು. ಗೌರವ್ ಹೇಳಿದರು, ಎಲ್ಲ ಸರಿಯಿದೆ, ಆದರೆ ಇತ್ತೀಚೆಗೆ ನಾನು ಶಾಂತವಾಗಿ ಕುಳಿತುಕೊಳ್ಳಲು ಪ್ರಯತ್ನಿಸಿದಾಗ ಅಥವಾ ನಿದ್ದೆ ಮಾಡಲು ಪ್ರಯತ್ನಿಸಿದಾಗ ಯಾವುದೋ ಒಂದು ನೆಗೆಟಿವ್ ಶಕ್ತಿ ನನ್ನನ್ನು ತಡೆಯುತ್ತಿದೆ. ಅದು ನನ್ನೊಳಗೆ ಇದೆ, ನಾನು ಸೋಲುವುದನ್ನು ಕಾಯುತ್ತಿದೆ.
ಒಬ್ಬ ನಾಯಕನ ಆತ್ಮವಿಶ್ವಾಸ ಕುಸಿದರೆ ಪೂರಾ ತಂಡವೇ ಕುಸಿಯುತ್ತದೆ. ಟೀಮ್ನಲ್ಲಿದ್ದವರಿಗೆ ಮೊದಲ ಬಾರಿಗೆ ಭಯವಾಗಿತ್ತು. ಗೌರವ್ ತಿವಾರಿಯು ದುರ್ಬಲರಾಗುತ್ತಿದ್ದಾರೆ ಎಂಬ ಭಾವನೆ ತಂಡದಲ್ಲಿ ಮೂಡಿತ್ತು. ಅವರು Janakapuri ಯ ಆ ಕಟ್ಟಡದ ಬಳಿ ತಲುಪಿದರು. ಕೆಳಗಿನಿಂದಲೇ ಹುಡುಗಿಯ ಚೀರಾಟ ಕೇಳಿಸುತ್ತಿತ್ತು. ಅದು ಎಷ್ಟು ಜೋರಾಗಿತ್ತು ಎಂದರೆ ಪಕ್ಕದ ಕಟ್ಟಡದ ಜನರು ಕೂಡ ಹೊರಗಡೆ ನೋಡುತ್ತಿದ್ದರು. ಆದರೆ ಗೌರವ್ ತಿವಾರಿಯು ಆ ಕಟ್ಟಡದೊಳಗೆ ಪ್ರವೇಶಿಸಿದರು. ಲಿಫ್ಟ್ ಮೇಲಕ್ಕೆ ಹೋಗುತ್ತಿದ್ದಂತೆ ಆ ಚೀರಾಟ ಇನ್ನಷ್ಟು ಜೋರಾಯಿತು. ಗೌರವ್ ತಿವಾರಿಯ ವಿಶೇಷತೆ ಏನೆಂದರೆ ಅವರು ಯಾವತ್ತೂ ಮೊದಲು ಮಾನಸಿಕ ಕಾಯಿಲೆ ಇದೆಯಾ ಎಂದು ಪರಿಶೀಲಿಸುತ್ತಿದ್ದರು. ಅನೇಕ ಕಾಯಿಲೆಗಳು ಆತ್ಮದ ಭ್ರಮೆ ಉಂಟು ಮಾಡಬಹುದು ಎಂದು ಅವರು ನಂಬಿದ್ದರು. ಗೌರವ್ ತಿವಾರಿ ಮನೆ ಪ್ರವೇಶಿಸಿದ ತಕ್ಷಣ ಆ ಚೀರಾಟ ನಿಂತಿತ್ತು. ಹುಡುಗಿಯ ತಂದೆ ಗೌರವ್ನತ್ತ ಭರವಸೆಯಿಂದ ನೋಡುತ್ತಿದ್ದರು. ಆದರೆ ಆ ಹುಡುಗಿ ಗೌರವ್ನತ್ತ ನೋಡಿ ವಿಚಿತ್ರ ದೃಷ್ಟಿ ಹಾಯಿಸಿದಳು. ಅವರ ನಡುವೆ ಹಳೆಯ ಸಂಬಂಧ ಇತ್ತು ಎನ್ನುವ ತರ ಆ ದೃಷ್ಟಿ ಇತ್ತು. ಅವಳು ನಿಧಾನವಾಗಿ ನಗುತ್ತಾ ಒಳಗೆ ಹೋದಳು. ಆ ಹುಡುಗಿಯ ತಂದೆ ಶಾಕ್ ಆಗಿದ್ದರು. ಅವಳು ಇಷ್ಟು ದಿನ ಈ ರೀತಿ ಶಾಂತವಾಗಿರುವುದನ್ನು ಅವರು ನೋಡಿಯೇ ಇರಲಿಲ್ಲ. ಗೌರವ್ ಹೇಳಿದ್ರು, ದೇಹದ ದೊಡ್ಡ ರೋಗ ಆತ್ಮವಲ್ಲ, ಮಾನವನ ಮೆದುಳು. ಗೌರವ್ ಕೇಳಿದ್ರು, ನಿಮ್ಮ ಮಗಳಿಗೆ ಈ ರೀತಿಯಾಗಲು ಕಾರಣವೇನು? ತಂದೆ ತನ್ನ ಮಗಳ ಕತೆ ಹೇಳಿದ್ರು. ಒಂದು ಕಾಲದಲ್ಲಿ ಅವಳು ಖುಷಿಯಾಗಿದ್ದಳು, ಕಾಲೇಜಿಗೆ ಹೋಗುತ್ತಿದ್ದಳು, ಸ್ನೇಹಿತರ ಜೊತೆ ಹೊರಗೆ ಹೋಗುತ್ತಿದ್ಲು. ಆದರೆ ನಿಧಾನವಾಗಿ ಅವಳು ಬದಲಾದಳು. ಯಾವಾಗ ನೋಡಿದರೂ ತನ್ನ ಕೋಣೆಯಲ್ಲಿ ಇರುತ್ತಿದ್ದಳು. ಯಾಕೆ ಎಂದು ಪ್ರಶ್ನೆ ಕೇಳಿದ್ರೆ ಕರ್ಕಶವಾಗಿ ಜೋರಾದ ಧ್ವನಿಯಲ್ಲಿ ಉತ್ತರಿಸುತ್ತಿದ್ದಳು. ಹೀಗಿರುವಾಗ ಒಂದು ದಿನ ಅವಳು ತನ್ನ ಕೈಯಲ್ಲಿ ಚಾಕು ಹಿಡಿದು ತಂದೆಯ ಕೋಣೆಗೆ ಬಂದಿದ್ದಳು. ಆವಾಗ ಅವರಿಗೆಲ್ಲ ಅರ್ಥವಾಗಿತ್ತು, ತಮ್ಮ ಮಗಳಿಗೆ ಏನೋ ಸಮಸ್ಯೆ ಇದೆ ಎಂದು. ಈ ಕತೆ ಕೇಳಿಸಿಕೊಂಡ ನಂತರ Gaurav Tiwari E M F meter ಕ್ಯಾಮೆರಾಗಳನ್ನು ಅಳವಡಿಸಿದರು. ಆದರೆ ವಿಚಿತ್ರವಾಗಿ ಎಲ್ಲಾ ಕ್ಯಾಮೆರಾಗಳು ಒಂದೇ ಸಮಯದಲ್ಲಿ ಫ್ಲ್ಯಾಶ್ ಆಗುತ್ತಿದ್ದವು. ಯಾವಾಗಲೂ ಈ ರೀತಿ ಆಗುತ್ತಿರಲಿಲ್ಲ. ಯಾವುದೋ ಒಂದು ಕ್ಯಾಮೆರಾ ಮಾತ್ರ ಫ್ಲ್ಯಾಶ್ ಮಾಡುತ್ತಿತ್ತು. ಆದರೆ ಇದೇ ಮೊದಲ ಬಾರಿಗೆ ಎಲ್ಲಾ ಕ್ಯಾಮೆರಾಗಳು ಒಟ್ಟಿಗೆ ಫ್ಲ್ಯಾಶ್ ಆಗುತ್ತಿದ್ದವು. ಇಎಂಎಫ್ ರೀಡಿಂಗ್ ಪರಿಶೀಲಿಸಿದ ಗೌರವ್ ತಿವಾರಿಗೆ ಏನೋ ವಿಚಿತ್ರವಾಗಿ ಕಾಣಿಸುತ್ತಿತ್ತು. ಹುಡುಗಿಯ ಕೋಣೆಯ ಹತ್ತಿರ ಹೋದಂತೆ ಇಎಂಎಫ್ ಮೀಟರ್ ಇನ್ನೂ ಭಯಾನಕವಾಗಿ ರೀಡಿಂಗ್ ಕೊಡಲು ಶುರು ಮಾಡಿತು. ಗೌರವ್ ರೂಮ್ ಒಳಗೆ ಪ್ರವೇಶಿಸಿದರು. ಹುಡುಗಿಯು ಹಾಸಿಗೆಯ ಮೇಲೆ ಕೂತಿದ್ದಳು. ಗೌರವ್ ಕಡೆಗೆ ನೋಡಿದ ಹುಡುಗಿ ಕೇಳಿದಳು, ನೀನ್ ಬಂದ್ಯಾ? ಗೌರವ್ ಹೇಳಿದರು, ಯಾರ್ ನೀನು? ಇಲ್ಯಾಕಿದ್ದೀಯಾ? ನಾನ್ ನಿನಗೆ ತೊಂದರೆ ಮಾಡಲು ಬಂದಿಲ್ಲ. ಈಗ ಹುಡುಗಿ ಏನೂ ಮಾತಾಡಲಿಲ್ಲ. ಗೌರವ್ ಮತ್ತೊಮ್ಮೆ ಕೇಳಿದರು, ಯಾರ್ ನೀನು?
ಆಗ ಆ ಹುಡುಗಿ ಉತ್ತರಿಸಿದಳು, ಈ ಮನೆಯಲ್ಲಿರುವ ಪ್ರತಿ ಆತ್ಮಕ್ಕೂ ನಿನ್ನ ಬಗ್ಗೆ ಗೊತ್ತಿದೆ. ಯಾವಾಗಲೂ ನೀನು ಆತ್ಮಗಳನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗುತ್ತೀಯ. ಇವತ್ತೂ ಒಂದು ಆತ್ಮವನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗುತ್ತೀಯ. ಆಗ ಗೌರವ್ಗೆ ಒಂದು ಅರ್ಥ ಆಯಿತು, ಆ ಧ್ವನಿ ಆ ಮುಂದೆ ಇರುವ ಹುಡುಗಿಯಿಂದ ಬರುತ್ತಿಲ್ಲವೆಂದು. ತನ್ನ ಹಿಂದೆ ಇರುವ ಯಾವುದೋ ಒಂದು ಶಕ್ತಿಯಿಂದ ಆ ಧ್ವನಿ ಬರುತ್ತಿದೆ ಎಂದು ಗೌರವ್ಗೆ ತಿಳಿಯಿತು. ಬೇರೊಂದು ರೂಮ್ನಲ್ಲಿ ಕ್ಯಾಮರಾ ನೋಡುತ್ತಿದ್ದ ಟೀಮ್ ಮೆಂಬರ್ಗಳಿಗೆ ಆ ಕ್ಯಾಮರಾದಲ್ಲಿ ಗೋಡೆಯ ಹಿಂದೆ ಒಂದು ಭಯಾನಕ ರೂಪ ಕಾಣಿಸಿತು. ಬರೀ ಒಂದು ಕ್ಯಾಮರಾದಲ್ಲಿ ಮಾತ್ರ ಆ ರೂಪ ಕಾಣಿಸಲಿಲ್ಲ, ಅಲ್ಲಿರುವ ಎಲ್ಲಾ ಕ್ಯಾಮರಾಗಳಲ್ಲೂ ಅದೇ ರೂಪ ಕಾಣಿಸುತ್ತಿತ್ತು. ಗೌರವ್ನ ಒಬ್ಬ ಟೀಮ್ ಮೆಂಬರ್ ಒಳಗೆ ಓಡಿ ಹೋದರು. ಗೌರವ್ ನಿಶ್ಚಲವಾಗಿ ನಿಂತಿದ್ದರು. ಹುಡುಗಿ ನಗುತ್ತಾ ಕುಳಿತಿದ್ದಳು. ಮೊದಲ ಬಾರಿ gaurav tiwari ಭಯಪಟ್ಟಂತೆ ಕಾಣುತ್ತಿದ್ದರು. ಟೀಮ್ ಮೆಂಬರ್ ಗೌರವನ್ನು ಹೊರಗೆ ಕರೆದುಕೊಂಡು ಬಂದರು. ಗೌರವ್ ಅಲ್ಲಿಂದ ಹೊರಡುವ ಮುನ್ನ, ಇಲ್ಲಿರುವ ಎಲ್ಲ ಆತ್ಮಗಳು ನನ್ನ ಜೊತೆ ಬನ್ನಿ, ಈ ಸ್ಥಳವನ್ನು ಬಿಟ್ಟು ಬಿಡಿ ಎಂದು ಹೇಳಿದರು. ಗೌರವ್ ಯಾವಾಗಲೂ ಇಂತಹ ಸ್ಥಳಗಳಿಂದ ಹೊರಡುವಾಗ ಇಂತಹ ಮಾತುಗಳನ್ನು ಹೇಳುತ್ತಿದ್ದರು. ಈ ಮಾತಿನ ಅರ್ಥ ಆ ಟೀಮ್ ಮೆಂಬರ್ಗಳಿಗೆ ಅರ್ಥವಾಗಿರಲಿಲ್ಲ. ರಾತ್ರಿ ಒಂದೂವರೆ ಗೌರವ್ ತಮ್ಮ ಮನೆಗೆ ಮರಳಿದರು. ಅವರ ಪತ್ನಿ ಕೇಳಿದರು, ಇಷ್ಟೊತ್ತು ಎಲ್ಲಿದ್ರಿ? ನಾನ್ ನಿಮ್ಗೆ ಸುಮಾರು ಸರಿ ಫೋನ್ ಮಾಡಿದೆ. ಇದಕ್ಕೆ ಗೌರವ್ ಏನೂ ಉತ್ತರಿಸಲಿಲ್ಲ. ಅವರು ಹೇಳಿದ್ರು, ಎಲ್ಲ ಆತ್ಮಗಳು ಹಿಂದಿರುಗಿವೆ, ಅವು ನನ್ನ ಮರಣವನ್ನು ನೋಡಲು ಬಯಸುತ್ತಿವೆ. ನನಗೆ ಎಲ್ಲೆಲ್ಲೂ ಕಪ್ಪು ನೆರಳು ಕಾಣಿಸುತ್ತಿದೆ ಎಂದು ಹೇಳಿ ಗೌರವ್ ತನ್ನ ರೂಮಿನ ಕಡೆಗೆ ತೆರಳಿದರು. ಅದು ಜುಲೈ ಏಳು ಎರಡು ಸಾವಿರದ ಹದಿನಾರು. ಗೌರವ್ ಬೆಳಿಗ್ಗೆ ಎದ್ದು ಸ್ನಾನಕ್ಕೆಂದು ಒಳಗೆ ಹೋದರು. ಸ್ವಲ್ಪ ಸಮಯದ ನಂತರ ಕೆಳಗೆ ಬಿದ್ದ ಶಬ್ದವೊಂದು ಕೇಳಿಸಿತ್ತು. ಮನೆಯವರೆಲ್ಲ ಬಾತ್ರೂಮ್ ಕಡೆಗೆ ಓಡಿದರು. ಬಾತ್ರೂಮ್ ಬಾಗಿಲು ಒಳಗಡೆಯಿಂದ ಲಾಕ್ ಆಗಿತ್ತು. ಬಾಗಿಲು ಒಡೆದು ನೋಡಿದಾಗ gaurav tiwari ಅಲ್ಲಿ ಸತ್ತು ಬಿದ್ದಿದ್ದರು. ಪೊಲೀಸ್ ಬಂದ್ರು. ಎಲ್ಲಾ ಕೋನಗಳಲ್ಲಿ ತನಿಖೆ ನಡೆಯಿತು. ಕೆಲವು ದಿನಗಳ ನಂತರ ಪೊಲೀಸ್ ವರದಿಯಲ್ಲಿ ಹೇಳಲಾಯಿತು, gaurav tiwari ಡಿಪ್ರೆಷನ್ನಲ್ಲಿದ್ರು, ಆರ್ಥಿಕವಾಗಿ ತುಂಬಾ ಸಂಕಷ್ಟದಲ್ಲಿದ್ರು, ಅದಕ್ಕೆ ಆತ್ಮಹತ್ಯೆ ಮಾಡಿಕೊಂಡರು ಎಂದು ಕೇಸ್ ಕ್ಲೋಸ್ ಮಾಡಲಾಯಿತು. ಆದರೆ ಗೌರವ್ನ ಕೆಲ ಸ್ನೇಹಿತರು, ಅವರ ಜೊತೆ ಪ್ಯಾರಾನಾರ್ಮಲ್ ರಿಸರ್ಚ್ ಮಾಡಿದವರು ಬೇರೆಯದೇ ಕತೆ ಹೇಳುತ್ತಾರೆ. ಅವರು ಹೇಳಿದ್ರು, ಗೌರವ್ ಕೆಲವು ದಿನಗಳಿಂದ ತುಂಬಾ ಡಿಪ್ರೆಷನ್ನಲ್ಲಿದ್ರು. ಕೇಳಿದಾಗ ಒಂದು ಅಪಾಯಕಾರಿ ನೆರಳು ಅವರ ಹಿಂದೆ ಬಿದ್ದಿದೆ, ತಾನು ಸಾಯುವುದನ್ನೇ ಕಾಯುತ್ತಿದೆ ಎಂದು ಹೇಳುತ್ತಿದ್ರು. gaurav tiwari ಸಾವು ಇಂದಿಗೂ ಕೂಡ ಒಂದು ಪ್ರಶ್ನೆಯಾಗಿ ನಿಂತಿದೆ. ಇದು ಪ್ಯಾರಾನಾರ್ಮಲ್ ಘಟನೆನಾ ಅಥವಾ ಮಾನವನ ಮನಸ್ಸಿನ ಸೋಲ ಎಂದು. ಇದರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಕಮೆಂಟ್ ಮೂಲಕ ತಿಳಿಸಿ. ಇಂತಹ ಕತೆಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. Take care.